ರಾಜಧಾನಿ ಬೆಂಗಳೂರಿನಲ್ಲೊಂದು ವಿಚಿತ್ರ ಪ್ರಕರಣಗಳು ಬೆಳಕಿಗೆ ಬರ್ತಾನೇ ಇದೆ. ಯಾಕಂದ್ರೆ ಒಂದಾದ್ಮೇಲೆ ಒಂದು ಈ ವಿಚಿತ್ರ ಪ್ರಕರಣಗಳನ್ನ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಯಾಕಂದ್ರೆ ಏನು ಒಬ್ಳು ಯುವತಿ ಫೋಟೋ ತೆಗೆದು ಪ್ರಿಯಕರನಿಗೆ ಕಳಿಸಿದ್ಲು, ಅದನ್ನ ಅವರ ತಾಯಿ ದೊಡ್ಡಮ್ಮ ನೋಡಿದ್ರು. ಈಗ ಆಕೆಯ ವಿರುದ್ಧವೇ, ಹಾಗೆ ಆಕೆಯ ಪ್ರೀತಿ ಮಾಡ್ತಿದ್ದಂತಹ ಪ್ರಿಯಕರನ ವಿರುದ್ಧ FIR ಆಗಿದೆ. ಫೋಟೋ ತೆಗೆದು ಪ್ರಿಯಕರನಿಗೆ ಕಳುಹಿಸಿದ್ದ ಯುವತಿ ವಿಚಾರವಾಗಿ ಇದೀಗ ತಾಯಿ ಮತ್ತೆ ದೊಡ್ಡಮ್ಮ ಫೋಟೋ ಕಳುಹಿಸಿದಂತಹ ಯುವತಿ ಜೊತೆಗೆ ಆತನ ಪ್ರಿಯಕರ ಇಬ್ಬರ ಮೇಲೂ ಕೂಡ ಬೆಂಗಳೂರಿನ ಬ್ಯಾಟರಾಯನಪುರದಲ್ಲಿ ಇರುವಂತಹ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟು FIR ಮಾಡಿಸಿದ್ದಾರೆ. ಮಗಳ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ತಾಯಿ. ರಾಜಧಾನಿ ಬೆಂಗಳೂರಿನಲ್ಲೊಂದು ವಿಚಿತ್ರ ಪ್ರಕರಣಗಳು ನಡೀತಾನೆ ಇರುತ್ತೆ, ಒಂದಲ್ಲ ಒಂದು. ಫೋಟೋ ತೆಗೆದು ಪ್ರಿಯಕರನಿಗೆ ಕಳಿಸಿದ್ಲು ಯುವತಿ. ತಾಯಿ ದೊಡ್ಡಮ್ಮ ಆಕೆಯ ಫೋನ್ ಅನ್ನ ಚೆಕ್ ಮಾಡಿದ್ದಾರೆ. ಆ ಟೈಮಲ್ಲಿ ಖಾಸಗಿ ಫೋಟೋಗಳನ್ನ ಕಳಿಸಿರೋದು ಪತ್ತೆಯಾಗಿದೆ. ಹಾಗಾಗಿ ಇಂಥ ಮಗಳು ಯಾರಿಗೆ ಬೇಕು ಅಂತ ಹೇಳಿ ಬೆಂಗಳೂರಿನ ಬ್ಯಾಟರಾಯನಪುರದಲ್ಲಿ ನಡೆದಿರೋ ಘಟನೆ ಇದು. ಅಲ್ಲಿ ಏನು ಪೊಲೀಸರಿಗೆ ಪೊಲೀಸ್ ಮೆಟ್ಟಿಲೇರಿ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಮಗಳ ವಿರುದ್ಧ. ಮಗಳು ಹಾಗೆ ಆಕೆಯ ಪ್ರಿಯಕರನ ವಿರುದ್ಧ ಇದೀಗ FIR ದಾಖಲು ಆಗಿದೆ. 23 ವರ್ಷದ ಯುವತಿ ಯುವಕನೊಬ್ಬನನ್ನ ಪ್ರೀತಿಸ್ತಾ ಇದ್ಲು. ಇದೇ ವಿಚಾರವನ್ನ ತಿಳಿದಂತಹ ಪೋಷಕರು ಮಗಳ ಮೊಬೈಲ್ ನನ್ನ ಕಸಿದುಕೊಂಡಿದ್ದಾರೆ. ತದನಂತರ ಚೆಕ್ ಮಾಡಿದ್ರು ಏನಿದೆ ಮೊಬೈಲ್ ಒಳಗಡೆ ಅಂತ. ಆದ್ರೆ ಈ ವೇಳೆ ತನ್ನ ಸ್ವಂತ ತಾಯಿ ಹಾಗೆ ಆಕೆಯ ದೊಡ್ಡಮ್ಮ ಇವರಿಬ್ರೂ ಕೂಡ ಆ ಮೊಬೈಲ್ ಕಸಿದುಕೊಂಡಾಗ ಖಾಸಗಿ ಫೋಟೋಗಳನ್ನ ಪ್ರಿಯಕರನಿಗೆ ಕಳಿಸಿರೋದು ಪತ್ತೆಯಾಗಿದೆ. ಇದನ್ನ ನೋಡಿದಂತಹ ತಾಯಿ ಹಾಗೆ ದೊಡ್ಡಮ್ಮ ಆ ಫೋಟೋಗಳನ್ನ ತನ್ನ ಪ್ರಿಯಕರನಿಗೆ ವಾಟ್ಸ್ಆಪ್ ನಲ್ಲಿ ಕಳಿಸಿದ್ದಾಳೆ ಅಂತ ಪತ್ತೆ ಮಾಡಿ ಮಗಳ ವಿರುದ್ಧವೇ ಇದೀಗ FIR ಅನ್ನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶಿವು. ಎಸ್ ಶಿವು, ಇದೀಗ ಪ್ರಿಯಕರನಿಗೆ ಖಾಸಗಿ ಫೋಟೋಗಳನ್ನ ಕಳಿಸಿರೋದು ತನ್ನ ಸ್ವಂತ ತಂದೆ ತಾಯಿ ಮತ್ತೆ ದೊಡ್ಡಮ್ಮಗೆ ಗೊತ್ತಾಗಿದೆ, ಫೋನ್ ಅನ್ನ ಇಸ್ಕೊಂಡಿದ್ದಾರೆ ಅಂತಂದ್ರೆ ಈ ಒಂದು ರೀಸನ್ಗೆನೆ ಅವರು ಕಂಪ್ಲೇಂಟ್ ಕೊಟ್ರ ಅಥವಾ ಬೇರೆ ಏನಾದ್ರು ರೀಸನ್ಸ್ ಇದೆಯಾ?
ನಿಜಕ್ಕೂ ಎಂತ ವಿಚಿತ್ರವಾದಂತ ಘಟನೆಗಳು ಇತ್ತೀಚಿನ ಯುವ ಸಮುದಾಯದ ಒಳಗಡೆ ನಡೀತಾ ಇದ್ದಾವೆ ಅನ್ನುವಂಥದ್ದಕ್ಕೆ ಈ ಪ್ರಕರಣ ಕೂಡ ಸಾಕ್ಷಿ ಆಗುತ್ತೆ. ಮನೆ ಒಳಗಡೆ ಏನೆಲ್ಲ ನಡೀತದೆ ಅದು ಬೇರೆ ಒಂದು ಯುವಕನಿಗೆ ಗೊತ್ತಾಗುತ್ತೆ ಅನ್ನುವಂಥದ್ದು. ಆದ್ರೆ ಇಂಥ ಒಂದು ಘಟನೆಗಳು ನಡೆದಾಗ ನಿಜಕ್ಕೂ ಕೂಡ ಎಲ್ಲರೂ ಗಾಬರಿ ಆಗ್ತಾರೆ. ಈಗ ಸ್ವಂತ ಮಗಳೇನೆ ತಾಯಿಯ ಮತ್ತೆ ದೊಡ್ಡಮ್ಮನ ಖಾಸಗಿ ಫೋಟೋಗಳು, ಅಂದ್ರೆ ಅವರು ಮಲಗಿದ್ದಾಗ ಅವರ ಅಂಗಾಂಗಗಳ ಫೋಟೋಗಳನ್ನು ತೆಗೆದು ಪ್ರಿಯಕರನಿಗೆ ಕಳಿಸಿರುವಂತದ್ದು ಇದೀಗ ಆ ಒಂದು ಕುಟುಂಬ ನಿಜಕ್ಕೂ ಕೂಡ ಶಾಕ್ಗೊಳಗಾಗಿದೆ. ಏನಾಗಿದೆ ಅನ್ನುವಂಥದ್ದನ್ನ ಗೊತ್ತಾಗದೆ ತೋರಿಸದೆ ಈಗ batrayanapura ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ದೂರಿನಲ್ಲಿ ಉಲ್ಲೇಖ ಮಾಡಿರುವಂತೆ ನನ್ನ ಮಗಳು BBA ಓದ್ತಾ ಇದ್ಲು. BBA ಓದ್ತಾ ಇರುವಂತ ವೇಳೆಯಲ್ಲಿ ಒಂದು ಹುಡುಗನ ಜೊತೆಗೆ ಮೊಬೈಲ್ ನಲ್ಲಿ ಸಂಪರ್ಕ ಇದ್ದಿದ್ರಿಂದ ನನ್ನ ಮಗಳ ಮೊಬೈಲ್ ಅನ್ನ ಚೆಕ್ ಮಾಡಿದಂತ ವೇಳೆಯಲ್ಲಿ ನಮಗೆ ನಿಜಕ್ಕೂ ಶಾಕ್ ಆಗಿತ್ತು. ಅಲ್ಲಿ ನನ್ನ ಮತ್ತೆ ನನ್ನ ಅಕ್ಕನ ಖಾಸಗಿ ಫೋಟೋಗಳು, ನಾವು ಮಲಗಿರುವಾಗಿನ ಫೋಟೋಗಳು, ಜೊತೆಗೆ ನಮ್ಮ ಅಕ್ಕ ಸ್ನಾನ ಮಾಡ್ತಾ ಇರುವಾಗ ತೆಗೆದಿರುವಂತ ಫೋಟೋಗಳು ಆ ಒಂದು ಪ್ರಿಯಕರ ಅಂದ್ರೆ ಗಿರಿಧರ್ ಅನ್ನುವಂತ ವರುಣ್ ಅಲಿಯಾಸ್ ಗಿರಿಧರ್ ಅನ್ನುವಂತ ಅವನಿಗೆ ಕಳಿಸಿರುವಂತದ್ದು. ಅವನು ತನ್ನ ಪ್ರಿಯತಮೆ ಅಂದ್ರೆ ತನ್ನ ಮಗಳಿಗೆ, ನನ್ನ ಮಗಳಿಗೆ ಈ ರೀತಿಯಾಗಿರುವಂತ ಫೋಟೋಗಳನ್ನ ಕಳಿಸು ನನಗೆ ಅಂತ ಬಲವಂತ ಮಾಡ್ತಿದ್ದ. ಹಾಗಾಗಿ ನನ್ನ ಮಗಳು ಈ ರೀತಿಯ ಫೋಟೋಗಳನ್ನು ಕಳಿಸಿದ್ದಾಳೆ. ಮತ್ತೆ ಆಕೆಯು ಕೂಡ ನನಗೆ ಈತ ಏನು ಈ ರೀತಿ ನಿಮ್ಮ ಮನೆಯವರ ಫೋಟೋಗಳನ್ನೆಲ್ಲ ಕಳಿಸು, ನಾವು ಅದನ್ನ ಇಟ್ಕೊಂಡು ಬೇರೆ ರೀತಿಯಲ್ಲಿ ಅವ್ರಿಗೆ ಬ್ಲಾಕ್ ಮೇಲ್ ಮಾಡ್ಬೋದು, ಮದುವೆ ಆಗ್ಬಹುದು ಅಥವಾ ಆ ತರದ್ದೊಂದು ಅಂಶಗಳನ್ನ ಹೇಳಿದ್ದ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಕೆಲಸ ಮಾಡಿದ್ದೆ ಅನ್ನುವಂಥದ್ದನ್ನ ಒಪ್ಕೊಂಡಿದ್ದೆ. ಸದ್ಯಕ್ಕೀಗ ತನ್ನ ಮಗಳ ಬಳಿ ಇದ್ದಂತ ಒಂದು ಫೋಟೋಗಳನ್ನ, ಆ ಮೊಬೈಲ್ ನಲ್ಲಿ ಇದ್ದಂತ ಫೋಟೋಗಳನ್ನ ಡಿಲೀಟ್ ಮಾಡಿದೆ. ಆದ್ರೆ ಈತ ಇದನ್ನ ಬೇರೆ ಎಲ್ಲಿ ಮಿಸ್ಯೂಸ್ ಮಾಡ್ತಾನೆ ಅನ್ನುವಂಥ ಗಾಬರಿ ಆಗಿದೆ. ಮತ್ತೆ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಈಗ ಬ್ಯಾಟರಾಯನಪುರ ಪೊಲೀಸರಿಗೆ ದೂರನ್ನ ಕೊಟ್ಟಿರುವಂತದ್ದು. ಈ ರೀತಿಯ ಘಟನೆಗಳು ನಿಜಕ್ಕೂ ಕೂಡ ಪೋಷಕರಲ್ಲಿ ಮತ್ತೆ ಮಕ್ಕಳಲ್ಲಿ ಅತ್ಯಂತ ಗಾಬರಿ ಹುಟ್ಟಿಸುವಂತ ಒಂದು ವಿಷಯಗಳು. ಈ ತರ ಎಲ್ಲಿ ಯಾವ ರೀತಿಯಲ್ಲಿ ನಾವು ಮಕ್ಕಳನ್ನ ಪೋಷಣೆ ಮಾಡ್ಬೇಕು, ನೋಡ್ಕೋಬೇಕು. ಆಮೇಲೆ 23 ವರ್ಷದ ಯುವತಿ ಆಕೆಗೆ ಗೊತ್ತಿರ್ತದೆ. ಜೊತೆಗೆ ಮಕ್ಕಳ ಕೈಗೆ ಈಗ ಮೊಬೈಲ್ಗಳನ್ನ ಕೊಡಿಸುವಂತ ಯುವತಿ ಯುವಕರ ಕೈಗೆ ಮೊಬೈಲ್ಗಳು ಬಂದಾಗ ಏನೆಲ್ಲ ಜಗತ್ತು ಓಪನ್ ಆಗುತ್ತೆ, ಅಲ್ಲಿ ನೀವು ಹೆಂಗೆ ಕಳೆದೋಗ್ತೀರಿ ಅನ್ನುವಂಥದ್ದಕ್ಕೆ ಇಂಥ ಅಂದ್ರೆ ತನ್ನ ಸ್ವಂತ ತಾಯಿಯ ಖಾಸಗಿ ಫೋಟೋಗಳನ್ನ ಕೇಳ್ತಿದ್ದಾನೆ ಅಂತಂದ್ರೂ ಕೂಡ ಎಚ್ಚೆತ್ಕೊಳ್ಳದೆ ಇರುವಂತಹ ಒಂದು ಯುವತಿ ಏನಿದ್ದಾರೆ, ಅಂಥ ಒಂದು ಮನೋಸ್ಥಿತಿಗೆ ಬಂದ್ಬಿಟ್ಟಿರೋದು ಇವತ್ತಿನ ಯುವ ಸಮುದಾಯ. ಈ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರುವಂತವ್ರು ಏನ್ ಮಾಡ್ಬೇಕು ಅಂತ ತೋಚದೆ ಈಗ ಸದ್ಯಕ್ಕೆ ನಮ್ಮನ್ನ ಆ ಹುಡುಗನಿಗೆ ಹೋಗಿರುವಂತ ಫೋಟೋಗಳೇನಿದಾವೆ ಅದನ್ನ ಅವನ್ನ ಕರೆಸಿ ಅವನ್ನ ವಿಚಾರಣೆ ಮಾಡ್ಬೇಕು, ಫೋಟೋಗಳನ್ನ ಡಿಲೀಟ್ ಮಾಡಿಸ್ಬೇಕು, ಜೊತೆಗೆ ಅವನ ಮೇಲೆ ಕ್ರಮ ಆಗ್ಬೇಕು ಅನ್ನುವಂತ ಒಂದು ಒತ್ತಾಯಿಸಿ ಈಗ ಸದ್ಯಕ್ಕೆ ದೂರನ್ನ ಕೊಟ್ಟಿರುವಂತದ್ದು ಇಂಚರ.
ಶಿವು, ಇನ್ನ ಮಗಳೇನಾದ್ರೂ ಆತನ ಬಲೆಯಲ್ಲಿ ಬಿದ್ದು ಈ ರೀತಿ ಆಗಿರೋದಾ ಅಥವಾ ಏನ ಅಂದ್ರೆ ಅವನೇನಾದ್ರು ಬ್ಲ್ಯಾಕ್ ಮೇಲ್ ಮಾಡದ್ನ ಹೇಗೆ ಅಂತ?
ಇದೇ ಆಗಿರುವಂತದ್ದು. ಈಗ ಈ ಯುವತಿ ಮತ್ತೆ ಆ ಯುವಕ ನಡುವೆ ಪ್ರೀತಿ ಆಗತ್ತೆ. ಒಂದು ವರ್ಷದ ಹಿಂದೆ ನನಗೆ ಮೊಬೈಲ್ ಬೇಕು ಅಂತೇಳಿ ತಂದೆ ಬಳಿ ಕೇಳಿದಾಗ ತಂದೆ ಅಡುಗೆ ಕೆಲಸ ಮಾಡುವಂತ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ಆದ್ರೂ ಕಷ್ಟಪಟ್ಟು ಓದಿಗೆ ಸಂಬಂಧಪಟ್ಟಂತೆ ಮೊಬೈಲ್ ಬೇಕಾಗುತ್ತೆ ಅಂತ ಕೇಳ್ತಾರೆ. ಕೇಳುವಂತದ್ರಲ್ಲಿ ಮೊಬೈಲ್ನ ಕೊಡಿಸ್ತಾರೆ. ಕೊಡಿಸಿದ ಮೇಲೆ ತಂದೆ ತಾಯಿ ಒಂದಿನ ಚೆಕ್ ಮಾಡುವಾಗ ಯಾವ್ದೋ ಒಂದು ಹುಡುಗನ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ತಾರೆ ಅಂತದ್ದು ಗೊತ್ತಾಗುತ್ತೆ.
ಓಕೆ
ಆ ವೇಳೆಯಲ್ಲಿ ಆ ಹುಡುಗಿಯ ಪಾಸ್ವರ್ಡ್ ಅನ್ನ ಅದು ಕೇಳಿ ಇಸ್ಕೊಂಡು ಮೊಬೈಲ್ ಚೆಕ್ ಮಾಡಿದಾಗ ಈ ಫೋಟೋಗಳು ಸಿಗುವಂತದ್ದು.
ಓಕೆ
ಆಗ ಕೇಳಿದಂತ ಸಂದರ್ಭದಲ್ಲಿ ಇದೇ ಹುಡುಗ ನನ್ಗೆ ಈ ರೀತಿಯಾಗಿರುವಂತ ಫೋಟೋಗಳನ್ನ ಕಳಿಸು ಅಂತ ಹೇಳಿದ್ದ. ಯಾಕೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೀತಿಗೆ ಏನಾದ್ರೂ ಅಡ್ಡ ಬಂದ್ರೆ, ನಮ್ಮ ಓಡಾಟಕ್ಕೆ, ನಮ್ಮ ಖಾಸಗಿತನಕ್ಕೆ ಏನಾದ್ರು ಅಡ್ಡ ಬಂದ್ರೆ ನಿಮ್ ತಂದೆ ತಾಯಿಗಳು ಇದನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಕಳಿಸು ಅನ್ನುವಂಥದ್ದು ಹೇಳಿದ್ದ.
ಓಕೆ
ಅಂದ್ರೆ ಅವನು ಮೆಸೇಜ್ಗಳು ಅವನೇ ಈ ರೀತಿಯ ಫೋಟೋಗಳನ್ನ ಕಳಿಸು ಅಂತ ಹೇಳಿ ಕಳಿಸಿರುವಂತ ಮೆಸೇಜ್ಗಳನ್ನು ಕೂಡ ಇದ್ದಿದ್ರಿಂದ ಈಗ ದೂರು ಕೊಟ್ಟಿರುವಂತದ್ದು ಈ ತರ.
Okay Shivu, okay Shivu, thank you so much ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.